ಹಾಯ್, ನಮಸ್ತೆ, welcome back my channel. ನಾನು ನೋಡ್ರಿ ಇವತ್ತು ನಿಮ್ಮ ಜೊತೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಸೀರೆ ಕಾರಣ ಹೆಂಗೆ ಮಾಡ್ತಾರ ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ನಾನು ನೋಡ್ರಿ ಮೀಶೋ ಒಳಗೆ ಬೇಬಿ ಶವರ್ ಅಂತ ಹೇಳಿ ತರಿಸಿದ್ದೆ. ಅವನ್ನ ಇವಾಗ ನಾನು ಎಲ್ಲನೂ ರೆಡಿ ಮಾಡಿ ಇಟ್ಕೊಂಡೇನಿ. ಮನೆಯಲ್ಲೇ ಸಿಂಪಲ್ಲಾಗಿ ಮಾಡ್ತಾಯಿದ್ವಿ, ಹಾಗಾಗಿ ನಾವೇ ಸಿಂಪಲ್ಲಾಗಿ ಡೆಕೋರೇಷನ್ನು ಮಾಡೋಣ ಅಂತ ಹೇಳಿ ತರಿಸಿದ್ದೆ. ಇವಾಗ ನೋಡ್ರಿ ಬಲೂನ್ ಎಲ್ಲನೂ ಕಟ್ಟಿದ್ವಿ. ಈ ಥರ ಮೇಲಕ್ಕೆ ಒಂದು ದಾರ ತೊಗೊಂಡು ಕಟ್ತಾ ಇದ್ದೀವಿ. ಮನೇಲೇ ಅಲ್ವಾ, ಹಂಗಾಗಿ ಸಿಂಪಲ್ಲಾಗಿ ನೋಡಿರಿ ಯಾವ ಥರ ಆಯಿತು ನಮ್ಮ ಡೆಕೋರೇಷನ್ನು ಅಂತ ಹೇಳಿ ಕಮೆಂಟ್ ಮಾಡಿ. ಇವಾಗ ನೋಡಿರಿ ಇವರು ಮೆಹಂದಿ ಹಾಕಕತ್ತಾರ. ಇವ್ರೇ ಮೆಹಂದಿ ಹಾಕಿಸ್ಕೊಳ ಅಂತಾರಲ್ವ, ಅವ್ರದ್ದೇ ಇವಾಗ ಸೀರೆ ಕಾರಣ ಇರೋದು. ಅದು ಹಿಂದಿನ ದಿನದ್ದು ಎಲ್ಲ ಕ್ಲಿಪ್ಪಿಂಗು. ಇವಾಗ ನೋಡಿರಿ ಬೆಳಿಗ್ಗೆ ಎದ್ದು ಹಣ್ಣು, ಹೂವು, ದಂಡಿ ಅವೆಲ್ಲನೂ ತೊಗೊಂಡು ಬಂದ್ವಿ. ಆಮೇಲೆ ಇವಾಗ ಇವ್ರಿಗೆ ಅರಿಶಿನ ಹಚ್ಚಬೇಕು. ಹಾಗಾಗಿ ಚೇರ್ ಮೇಲೆ ಕಂಬಳಿ ಹಾಕಿ ಹಾಸಕ್ಕಿ ಹಾಕಿ ಇವಾಗ ಅವ್ರಿಗೆ ಕುಂದ್ರಿಸ್ಯಾರ. ಆಮೇಲೆ ಇವ್ರಿಗೆ ಐದು ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮ ಹಚ್ಚಿ ಉಡಿ ತುಂಬಬೇಕು. ಇವಾಗ ನೋಡಿರಿ ನಾನು ಅರಿಶಿನ ಕುಂಕುಮ ಹಚ್ತಾ ಇದ್ದೀನಿ. ಈಕಿ ನೋಡ್ರಿ ಅರಿಶಿನ ಕುಂಕುಮ ಹಚ್ಚಕ್ಕೆ ಹೋದರೆ ಬೇಡ ಬೇಡ ಅಂತ ಆ ಥರ ಆಡ್ತಾ ಇರೋದು, ಅದಕ್ಕೆ ಸುಮ್ಮನೆ ಹಚ್ಚಲಿಲ್ಲ ಬೇಡ ಅಂತ. ಇವಾಗ ನೋಡ್ರಿ ಉಡಿ ತುಂಬ್ತಾ ಇದ್ದೀನಿ. ಇವಾಗ ಉಡಿ ತುಂಬಿದ್ದು ಆಯಿತು. ಇವಾಗ ಆರತಿ ಮಾಡ್ತಾ ಇದ್ದೀನಿ. ನಾನು ಇವ್ರಿಗೆ ಆರತಿ ಮಾಡಿದ ಮೇಲೆ ಹೆಸರು ಕೇಳ್ತಾ ಇದ್ದೆ, ಅದಕ್ಕೆ ಅವ್ರು ಹೇಳ್ತಾ ಹಂಗೆ ನಗ್ತಾ ಇದ್ದರು. ಇವಾಗ ನಾನು ಅವ್ರಿಗೆ ಉಡಿ ತುಂಬಿದ ಮೇಲೆ ಇವಾಗ ಏನು ಸಿರಿಕರಣ ಮಾಡ್ತೀವಲ್ವ ಅವ್ರಿಗೆ ಅವರು ಐದು ಜನನೂ ಆರತಿ ಮಾಡಬೇಕು. ಈಗ ನೋಡಿರಿ ಫಸ್ಟು ಕಂಕಣ ಕಟ್ಟಿದರು, ಕಟ್ಟಿ ಆಮೇಲೆ ಅರಿಶಿನ ಎಲ್ಲ ಹಚ್ಚಿ ಆರತಿ ಮಾಡ್ತಾ ಇದ್ದಾರೆ. ಇವ್ರು ನೋಡ್ರಿ ಅವರ ಮನೆಯವರ ತಂಗಿ, ಅಂದ್ರೆ ಅವ್ರ ಅಂಟಿ ಆಗಬೇಕು. ಅಂದ್ರೆ ನಮ್ಮ ಕಾಕ ಅದಾರಲ್ಲ ಅವರ ತಂಗಿ, ಇವರು ನಮ್ಗೆ ಅಂಟಿ ಆಗಬೇಕು, ಸೀರೆ ಮಾಡ್ತಾ ಇದ್ದೀವಲ್ವ ಅವರು. ಇವರು ನಮ್ಮ ಮಮ್ಮಿ.
ಮಮ್ಮಿನೂ ಆರತಿ ಮಾಡತ್ತಾರ. ಆರತಿ ಮಾಡಿದ ಮ್ಯಾಗ ಹೊರಗೆ ನಾವೀಗ ಇವಾಗ ಮದುವೆಲೆಲ್ಲ ಸುರ್ಗಿ ಸುತ್ತಾರಲ್ವ, ಹಂಗೆ ಈಗ ಹೊರಗನು ಅವ್ರಿಗೆ ಕುಂದ್ರಿಸಿ ಸುರ್ಗಿ ಸುತ್ತಾರೆ. ಅಂದ್ರೆ ಫಸ್ಟ್ನೇ ಪ್ರೆಗ್ನೆಂಟ್ ಒಳಗೆ ಈ ಥರ ಎಲ್ಲನೂ ಮಾಡ್ತಾರೆ ಪದ್ಧತಿ ನಮ್ಮ ಉತ್ತರ ಕರ್ನಾಟಕದ ಕಡೆ. ಅಂದ್ರೆ ಐದು ಜನ, ನಾಲ್ಕು ಚರ್ಗಿ ಒಂದು ಕಳಶ, ಅಂದ್ರೆ ಆರತಿ ಒಳಗಿರುತ್ತಲ್ವ ಆ ಕಳಶ ಇಟ್ಟು ಈ ಥರ ದಾರ ಸುತ್ತಿ ಅವ್ರನ್ನ ನ ಮಧ್ಯದಲ್ಲಿ ಕೂರಿಸಿ ನೀರು ಹಾಕೋದು. ಅದು ಮದುವೆ ಒಳಗೆ ಮಾಡ್ತೀವಲ್ವ ಅದೇ ಸೇಮು. ಈಗ ನೋಡಿರಿ ಇಲ್ಲಿ ಕೂರಿಸಿ ಇವಾಗ ಅವ್ರಿಗೆ ನೀರು ಹಾಕತ್ತಿ ನೀರು ಹಾಕಿ ಸ್ನಾನ ಮಾಡಿಸ್ತಾರೆ. ಸುರ್ಗಿ ಸುತ್ತೋದು ಅಂತ ಹೇಳ್ತಾರೆ ಇದಕ್ಕೆ. ನಮ್ಮ ಮಮ್ಮಿ ಕೊಬ್ಬರಿ ಎಣ್ಣೆ ಹಚ್ಚಬೇಕಲ್ವ, ಹಚ್ಚೇ ಇಲ್ಲ ಅಂತ ಅವರು ನೆನಪು ಹಾರ್ಬಿಟ್ಟಾರ. ಹಾಗಾಗಿ ಅದಕ್ಕೆ ತೊಗೊಂಡು ಬರ್ತೀನಿ ತಡಿ ಅಂತ ಹೇಳಿ ನಮ್ಮ ಮಮ್ಮಿ ಹೋದ್ರು. ಎಲ್ಲರೂ ಸ್ವಲ್ಪ ಅವಸರ ಅವಸರ ಆಗಿದ್ದಕ್ಕೆ ಗದ್ದಲ ಗದ್ದಲಾಗಿ ನೆನ್ಪು ಹಾರ್ಬಿಟ್ಟಿದ್ರು ಅದು. ಇವಾಗ ನೋಡಿರಿ ಅದನ್ನ ತೊಗೊಂಬಂದು ಕೊಟ್ರು ನಮ್ಮ ಮಮ್ಮಿ. ನಮ್ಮ ಅಂಟಿ ಹಚ್ಚ ಹತ್ತಾರ. ಈಗ ನೋಡಿರಿ ಕೊಡ ಅಷ್ಟೇ ತೊಗೊಂಬಂದಿದ್ರೆ ಚರ್ಗಿ ತೊಗೊಂಬರ್ಬೇಕಂತೇಳಿ ಮತ್ತು ಚಂಬು ತೊಗೊಂಬರಕಂತೇಳಿ ನಮ್ಮ ಕಾಕ ಅವ್ರು ಒಳಗೆ ಹೋಗ್ಯಾರ. ತೊಗೊಂಬಂದು ಈ ಕೊಡದ್ಲೆ ಹಾಕಿದ್ರೆ ಸರಿ ಆಗಲ್ಲ ಅಂಥೇಳಿ ಒಂದೊಂದು ಚಂಬ ಹಾಕಾಕತ್ತಾರ. ಈಗ ನೋಡಿರಿ ಒಂದು ಸ್ವಲ್ಪ ಹಾಕಿದ ಮ್ಯಾಗ ಕೊಡನ ಹಾಕಿ ಶುರು ಆತ್ತಾರ. ಬಿಸಿ ನೀರವು, ಇನ್ನೂ ತಣ್ಣೀರು ಹಾಕಿಲ್ಲ. ಇವಾಗ ಇದೆಲ್ಲ ಆಯಿತು. ಇವಾಗ ಮತ್ತೆ ಒಳಗೆ ಬಂದು ವಾಪಸ್ ಮತ್ತೆ ಹಾಸಕ್ಕಿ ಹಾಕಿ ಅದ್ರ ಮೇಲೆನ ಚೇರ್ ಇಡ್ತಾರೆ. ಇವು ನೋಡಿರಿ ಮಾಲಿ ತೊಗೊಂಬಂದಿದ್ವಿ. ಇದು ಮಾಲಿ ಮತ್ತು ಇದು ದಂಡಿ, ದಂಡಿ ಮಾಲಿ ತೊಗೊಂಬಂದಿದ್ವಿ ನಾವು. ಈಗ ನೋಡಿರಿ ಆರತಿ ಎಲ್ಲನೂ ರೆಡಿ ಮಾಡಿದ್ರು. ಇವು ಏನು ಕಾಯಿ ಇದಾವಲ್ವ, ನಾನು ಕಾಳು ಕುಬ್ಸದ ವೀಡಿಯೋ ಹಾಕಿದ್ನಲ್ವ, ಅದೇ ಕಾಯಿನ ಇವಾಗ ತುಂಬ್ತಾರೆ ದೊಡ್ಡ ಸೀರೆ ಕಾರಣದಾಗ. ಅವ್ರು ನೋಡಿರಿ ನಮ್ಮ ಕಾಕ ಗಾಂಧಿ ಟೊಪ್ಪಿಗೆ ಹಾಕಂತಂದ್ರೆ ಒಲ್ಲೆ ಅಂತೇಳಿ ವಸ್ತ್ರ ಸುತ್ಕೊಂಡಿದ್ರು. ಈ ನಮ್ಮಣ್ಣ ಹಾಕ ಹಾಕೋ ಅಂತೇಳಿ ಕೊಟ್ಟ ಹಾಕೊಳತ್ತಾರ. ಅವ್ರಿಗೆ ರೂಢಿ ಇಲ್ಲ, ಅವರು ಕಲಘಟಗಿ ಕಡೆ ಅವ್ರು ಜಾಸ್ತಿ ವಸ್ತ್ರನೇ ಸುತ್ಕೊಳೋದು ತಲೆಗೆ, ಹಂಗಾಗಿ ನಗ್ತಾಯಿದ್ರು ಅವರು ಬೇಡ ಅಂತ ಹೇಳಿ. ಇವಾಗ ನೋಡಿರಿ ನಮ್ಮ ಅಂಟಿ ಇಬ್ಬರಿಗೂ ಈ ಬತ್ತಿ ಮತ್ತು ಕುಂಕುಮನ ಹಚ್ತಾರೆ ಈಗ.
ಈಗ ನೋಡಿರಿ ಕುಂಕುಮ ಅದು ಹಚ್ಚಾತ್ತಾರ. ಈಗ ನೋಡಿರಿ ಅರ್ಶಿನ ಕುಂಕುಮ ಹಚ್ಚಿದ ಮ್ಯಾಗ ಮಾಲೆ ಕೊಟ್ಟರು. ಮಾಲೆ ಹಾಕಿ ಹಾಕಂತ ಹೇಳಿದ್ರೆ ಹಾಕಾತ್ತಾರ. ಸಿಂಪಲ್ಲಾಗಿ ಮನೇಲಿ ಮಾಡಿದ್ದಕ್ಕೆ ನಾವು ಯಾರಿಗೂ ಜಾಸ್ತಿ ಜನಕ್ಕೆ ಕರೀಲಿಲ್ಲ. ನಮ್ಮ ಅಕ್ಕಪಕ್ಕ ಮನೆಯವರು ಮತ್ತು ನಮ್ಮ ಅಂಟಿ ನಮ್ಮ ಕಾಕ ಬಂದಿದ್ದರು. ಮತ್ತು ಒಳ್ಳೆ ನಮ್ಮ ಕಾಕಾರ ಮ ಅವ್ವಾರು ಮತ್ತು ಅವ್ರ ತಂಗಿ, ಅವ್ರ ಮಗ, ಅವರ ಇನ್ನೊಬ್ಬ ತಮ್ಮನ ಮಗಳು ಬಂದಿದ್ದರು ಅಷ್ಟೇ. ನಾವು ಜಾಸ್ತಿ ಜನಕ್ಕೆ ಕರೆದಿರಲಿಲ್ಲ, ಮನೇಲೇ ಮಾಡ್ತಿದ್ವಲ್ವ, ಹಾಗಾಗಿ. ನೋಡಿರಿ ನಮ್ಮ ಕಾಕಾರು ಬಗ್ಬಾರ್ದು ಅಂತ ಹೇಳಿ ಕರೆಕ್ಟಾಗಿ ನಿಂತಿದ್ರು. ಆಕಿಗೆ ಹಾಕಕ್ಕೆ ಕರೆಕ್ಟ್ ಆಗಲಿಲ್ಲ, ಟೊಪ್ಗಿನ ಕೆಡವಿಬಿಟ್ಲು ಅವ್ರದ್ದು. ಅವ್ರಿಗೆ ಅದು ಟೊಪ್ಗಿನ ಸೆಟ್ ಆಗಲಿಲ್ಲ, ಭಾಳ ತನಕ ಕಾಡ್ತು ಅವರಿಗೆ, ರೂಢಿ ಇಲ್ವಲ್ಲ, ಹಂಗಾಗಿ ಇದನ್ನು ಮಾಡ ಅಂತಿದ್ರು ಅವ್ರು ಹಾಕ್ಕೊಳಕ. ಈಗ ನೋಡಿರಿ ದಂಡಿ ಹಾಕಾಕತ್ತಾರ. ಮತ್ತು ಹುಡುಗರಿಗೆಲ್ಲನೂ ಈ ಥರ ದಂಡಿ ಮುಟ್ಟಿಸಿ ಅವ್ರಿಗೆ ಹಾಕ್ತಾರೆ ಒಂದು ಐದು ಜನಕ್ಕೆ. ಈಗ ನೋಡಿರಿ ದಂಡಿ ಕಟ್ಟಾತ್ತಾರ. ನೋಡಿರಿ ನಮ್ಮ ಉತ್ತರ ಕರ್ನಾಟಕದ ಕಡೆ ಸೀರೆ ಕಾರಣ ಹಿಂಗೆ ಮಾಡ್ತಾರೆ. ನಾವು ಹೆಂಗೆ ನಿಮ್ಗೆ ಹೆಂಗೆ ಅನ್ನಿಸ್ತು ನಾವು ಸೀರೆ ಕಾರಣ ಮಾಡಿದ್ದು ಅಂತ ಹೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ. ಇವಾಗ ನೋಡಿರಿ ಅವು ಕಾಳು ಕುಬ್ಸ್ದಾಗೇನು ಉಡಿ ತುಂಬಿದ್ವಲ್ವ ಕಾಯಿ ಎರಡು, ಅವನ್ನ ಉಡಿ ತುಂಬಿದ್ರು. ಅವನ್ನ ಉಡಿ ತುಂಬಿ ಈಗ ಅವನ್ನ ಮುಂದೆ ಅವರಿಗೆ ಡೆಲಿವರಿ ಆಗುತ್ತಲ್ವ, ಹೆಸರಿಡ್ತಾರಲ್ವ ಪಾಪುಗೆ, ಅವಾಗ ಆ ತೊಟ್ಲಿಗೆ ಒಡೆಯೋದಂತ. ಅಲ್ಲಿ ತನಕ ಅವು ಹಂಗೆ ಇರೋದಂತ. ಇವಾಗ ನೋಡಿರಿ ನಮ್ಮ ಅಂಟಿನೂ ಆರತಿ ಮಾಡತ್ತಾರ. ಇವರು ನಮ್ಮ ಸಣ್ಣ ಕಾಕಾರ ಹೆಂಡ್ತಿಯವರು, ನಮ್ಮ ಸಣ್ಣ ಅಂಟಿ. ಈಗ ಎಲ್ಲರೂ ಆರತಿ ಮಾಡಾಕತ್ತಾರ. ಆರತಿ ಮಾಡಿದ ಮೇಲೆ ನಾವು ಅಲ್ಲೇ ನಮ್ಮ ಮನೆ ಹತ್ರನ ಬನ್ನಿ ಗಿಡ ಐತಿ, ಆ ದೇವ್ರಿಗೆನ ಕರ್ಕೊಂಡು ಹೋಗಿ ಬರಬೇಕು. ಅಂದರೆ ಸೀರೆ ಕಾರಣ ಮಾಡಲಿ, ಯಾವುದೇ ಒಂದು ಫಂಕ್ಷನ್ ಮಾಡಿದ್ರೂ ಫಸ್ಟು ದೇವ್ರಿಗೆ ಇದೆಲ್ಲನೂ ಎಬ್ಸೋ ಮುಂದೆ ದೇವ್ರಿಗೆನ ಕರ್ಕೊಂಡು ಹೋಗ್ತಾರೆ. ಮುಂಜಾನೆ ಹೋಗಿ ಎಣ್ಣೆ ಬತ್ತಿ ಹಚ್ಚಿ ಬಂದಿದ್ವಿ ನಾವು. ಇವಾಗ ನೋಡಿರಿ ಫೋಟೋ ತೊಗೊಳ ಅಂತಾರೆ ನಮ್ಮ ತಂಗ್ಯಾರು ಮತ್ತು ನಮ್ಮ ಅಣ್ಣ, ಇವ್ರು ನಮ್ಮ ಅಮ್ಮಾರು ಇವರು.
ಇವಾಗ ನೋಡಿರಿ ನಾವು ಗುಡಿಗೆ ಹೊಂಟೇವಿ. ಆರತಿ ತೊಗೊಂಡು ಅವರಿಬ್ಬರಿಗೂ ಕರ್ಕೊಂಡು ಗುಡಿಗೆ ಹೋಗ್ಬೇಕು. ಈಗ ನೋಡಿರಿ ಅಲ್ಲೇ ನಮ್ಮ ಮನೆ ಹತ್ರನೇ ಐತಿ ಗುಡಿ, ಹೊಂಟೇವಿ. ಉಳ್ದವ್ರು ಏನು ಬರಲ್ಲ, ಅಲ್ಲೇ ಇರ್ತಾರೆ. ಇದು ನೋಡಿರಿ ಬಂದ್ವಿ ಈಗ ನಾವು ಗುಡಿಗೆ. ಬನ್ನಿ ಗಿಡ ಮತ್ತು ಹನುಮಪ್ಪ, ಗಣೇಶ ಮತ್ತು ನಾಗಪ್ಪ ಐತಿ. ನಾವಿವತ್ತು ಊಟಕ್ಕೆ ನೋಡಿರಿ ಚಪಾತಿ, ಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ ಮಾಡಿದ್ವಿ. ಮತ್ತು ಕೆಲವೊಂದಿಷ್ಟು ವಿ ಫೋಟೋಸು ನಿಮ್ಮ ಜೊತೆ ಶೇರ್ ಮಾಡ್ಕೊಳಕತ್ತೀನಿ. ರೆಸಿಪಿದು ಪೂರ್ತಿಯಾಗಿ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ, ಕ್ಷಮೆ ಇರಲಿ. ಮತ್ತು ವೀಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿರಿ. ಮತ್ತು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಜಾಸ್ತಿ ಜನ ನೋಡ್ತಾ ಇದ್ದೀರಾ, ಪ್ಲೀಸ್ ಒಂದೇ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಮತ್ತು ಪಕ್ಕದಲ್ಲೇ ಬರುವಂಥ ಬೆಲ್ ಐಕನ್ನು ಕೂಡ ಕ್ಲಿಕ್ ಮಾಡಿದ್ರೆ ನಾನು ಹಾಕುವ ಪ್ರತಿ ವೀಡಿಯೋ ನೋಟಿಫಿಕೇಷನು ಫಸ್ಟ್ ನಿಮ್ಗೆ ಬರ್ತೈತಿ. ಮತ್ತು ಪ್ಲೀಸ್ ಒಂದೇ ಒಂದು ಲೈಕ್ ಮಾಡೋದನ್ನ ಮರಿಬೇಡಿ. ಮತ್ತು ಮುಂದಿನ ವೀಡಿಯೋದಾಗ ಸಿಗ್ತೀನಿ. ಬಾಯ್.